ಹಾಯ್ ಫ್ರೆಂಡ್ಸ್, ತುಂಬಾ ಕೆಟ್ಟ ಸುದ್ದಿ ಅಂತ ಅನ್ನಿಸ್ತು ನನಗೆ ಬೆಳಗ್ಗೆನೇ ನಾನು ಅವರ ಒಂದು ಯೂಟ್ಯೂಬನ್ನು ನೋಡಿದಾಗ. ಸುಮಾ ಗೌಡ್ರು ಚಾನಲ್ ಆಂಟಿ, ಸುಮಾ ಆಂಟಿ ತುಂಬಾ ಒಳ್ಳೆಯವರು. ಅವ್ರು ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಿದ್ರು, ಅವ್ರ ಮಾತಲ್ಲಿ ಎಷ್ಟು ಮುಗ್ಧತೆ ಇತ್ತು ಅಂತ ಅವ್ರ ವೀಡಿಯೋಗಳನ್ನ ನೋಡಿದಾಗಲೇ ಗೊತ್ತಾಗೋವಂಥದ್ದು. ನಿಜವಾಗ್ಲೂ ತಾಯಿ ಕಳ್ಕೊಂಡಾಗ ನೋವೇನು ಅಂತ ಒಬ್ಬ ನಾನು ನಮ್ಮ ಅಮ್ಮನ ಕಳ್ಕೊಂಡು 4 ತಿಂಗಳಾಯಿತು. ಸೊ ಅದರ ನೋವೇನು ಅಂತ ನನಗೆ ಗೊತ್ತು. ಸೊ ನಿಜವಾಗ್ಲೂ ಬಿ ಸ್ಟ್ರಾಂಗ್ ಸ್ವಾತಿ, ನೀವು ಸ್ಟ್ರಾಂಗ್ ಆಗಿರಬೇಕು. ಯಾಕೆಂದರೆ ಅಂಕಲ್ ಇದ್ದಾರೆ, ಅವ್ರಿಗೂ ನೀವು ಧೈರ್ಯ ಕೊಡಬೇಕು. ಸೊ ಸ್ಟ್ರಾಂಗ್ ಆಗಿರಿ. ಅಮ್ಮ ಎಲ್ಲೂ ಹೋಗಿರೋದಿಲ್ಲ, ನಿಮ್ಮ ಪ್ರತಿಯೊಂದು ಏಳಿಗೆನಲ್ಲೂ ಅವ್ರು ಇರ್ತಾರೆ. ಸೊ ಇವತ್ತು ಏನು 11 ಗಂಟೆಗೆ ಬನಶಂಕರಿ ರುದ್ರಭೂಮಿಯಲ್ಲಿ ಅವರ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಈ ವಿಷಯನ ತುಂಬ ಎಕ್ಸ್ಟೆಂಡ್ ಮಾಡಿ ಕಂಟೆಂಟ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಬಟ್ ಏನು ಅಂದರೆ ಅವ್ರು ತುಂಬಾ ಒಳ್ಳೆಯವರು. ಅವ್ರು ಪ್ರತಿಯೊಂದು ವೀಡಿಯೋಗಳನ್ನ ನೋಡಿದಾಗ ಅಮ್ಮ ಮಗಳು ಬಾಂಡಿಂಗ್ ಎಷ್ಟಿತ್ತು ಅಂತ ಅವರ ವೀಡಿಯೋಗಳನ್ನ ನೋಡಿದಾಗ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿತ್ತು. ಯಾರು ಕೆಟ್ಟ ದೃಷ್ಟಿ ಬೀಳ್ತೋ ಗೊತ್ತಿಲ್ಲ, ಅವ್ರು ಇಷ್ಟು ಬೇಗ ಹೋಗ್ತಾರೆ ಅನ್ನೋದು ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ. ನಾನು ಮೊನ್ನೆ ಅವ್ರ ವ್ಲಾಗ್ನ ನೋಡಿದಾಗಲೂ ಅಷ್ಟೇ, ಆಂಟಿ ವೀಕ್ ಆಗಿದ್ದಾರೆ ಅಷ್ಟೇ, ಬೇಗ ಹುಷಾರಾಗ್ತಾರೆ ಅಂತಲೇ ಅಂದ್ಕೊಂಡೆ. ಬಟ್ ಈ ಥರ ಸುದ್ದಿ ಕೇಳುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಸಾರಿ.